Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಉಳಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಮಗದೊಮ್ಮೆ ಮಂತ್ರಿ ಮಾಲ್ಗೆ ಬೀಗ ಹಾಕಲಾಗಿದೆ. ನೋಡಿ, ಪದೇ ಪದೇ ಮಂತ್ರಿ ಮಾಲ್ ತೆರಿಗೆಯನ್ನು ಉಳಿಸ್ಕೊಳ್ತಾ ಇದೆ. ಈ ನಿಟ್ಟಿನಲ್ಲಿ ಬೀಗ ಹಾಕಲಾಗಿದೆ. ಬಂದಂತಹ ಗ್ರಾಹಕರು ಕಂಗಾಲಾಗಿ ಹೋಗಿದ್ದಾರೆ. ಇದು ಮೊದಲನೇ ಸಲ ಏನಲ್ಲ, ಮಂತ್ರಿ ಮಾಲ್ ಅಂದಾಗ ಆ ರೀ ಆಗಾಗ ಇದೇ ರೀತಿ ತೆರಿಗೆಯನ್ನು ಉಳಿಸ್ಕೊಳ್ಳೋದು, ಹಿಂದೆ ಬಿ ಬಿ ಎಂ ಪಿ ಈಗ ಜಿ ಬಿ ಎ ಬಂದು ಬೀಗ ಹಾಕುವಂಥ ದೃಶ್ಯವನ್ನು ನೋಡ್ತಾನೆ ಇದ್ದೀವಿ. ಬೆಂಗಳೂರಿನ ಮಲ್ಲೇಶ್ವರದಲ್ಲಿದೆ ಈ ಮಂತ್ರಿ ಮಾಲ್. ಈ ಹಿಂದೆ ಕೂಡ ಹಲವು ಬಾರಿ ಬೀಗವನ್ನು ಹಾಕಲಾಗಿತ್ತು. ನೋಡಿ, ಪದೇ ಪದೇ ಮಂತ್ರಿ ಮಾಲ್ಗೆ ಈ ಬೀಗ ಪ್ರಕ್ರಿಯೆ ನಡೀತಿದೆ ಅನ್ನೋದಾದರೆ, ರಾಜಧಾನಿಯ ಪ್ರತಿಷ್ಠಿತ ಈ ಮಾಲ್ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಅನ್ನುವಂಥ ಪ್ರಶ್ನೆ. ಮಾಲ್ ಏನಾದರೂ ದಿವಾಳಿ ಆಗಿದೆಯಾ? ಆಸ್ತಿ ತೆರಿಗೆ ಕಟ್ಟೋದಕ್ಕೆ ಮಂತ್ರಿ ಮಾಲ್ ಆಡಳಿತ ಮಂಡಳಿಯ ಕಡೆ ದುಡ್ಡಿಲ್ವಾ? ಹೀಗೆ ಹಲವು ಪ್ರಶ್ನೆಗಳು ಸಹಜವಾಗಿ ಉದ್ಭವವಾಗುತ್ತೆ. ಪದೇ ಪದೇ ಮಂತ್ರಿ ಮಾಲ್ಗೆ ಬೀಗ ಯಾಕೆ? ರಾಜಧಾನಿಯ ಪ್ರತಿಷ್ಠಿತ ಮಾಲ್ ಹಾಗಾದರೆ ದಿವಾಳಿ ಆಗಿದೆಯಾ? ಯಾಕಂದರೆ ಇದು ಕೇವಲ ಮೊದಲನೇ ಸತಿ ಬೀಗ ಹಾಕ್ತಿರೋದಲ್ಲ, ಬಿ ಬಿ ಎಂ ಪಿ ಅಂತಿದ್ದಾಗಲೂ ಕೂಡ ಹಲವು ಬಾರಿ ಬೀಗ ಹಾಕುವ ಪ್ರಕ್ರಿಯೆಗಳು ನಡೆದಿದೆ. ಆಸ್ತಿ ತೆರಿಗೆ ಕಟ್ಟುವುದಕ್ಕೆ ಮಂತ್ರಿ ಮಾಲ್ ಬಳಿ ಹಾಗಾದರೆ ದುಡ್ಡಿಲ್ವಾ? ಆಡಳಿತ ಮಂಡಳಿ ಏನು ಮಾಡ್ತಾ ಇದೆ? ಬೆಂಗಳೂರಿನ ಮಲ್ಲೇಶ್ವರ ಮಂತ್ರಿಗೆ ಮತ್ತೆ ಸಂಕಷ್ಟ ಶುರುವಾಗಿದೆ. ಬೆಂಗಳೂರಿನ ಮಲ್ಲೇಶ್ವರದಲ್ಲಿರುವಂಥ ಈ ಮಂತ್ರಿ ಮಾಲ್ಗೆ ಮಗದೊಮ್ಮೆ ಸಂಕಷ್ಟ. ಕೋಟಿ ಕೋಟಿ ಆಸ್ತಿ ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡ ಹಿನ್ನೆಲೆಯಲ್ಲಿ ಈ ಒಂದು ಪ್ರತಿಷ್ಠಿತ ಕಟ್ಟಡಕ್ಕೆ ಬೀಗ ಹಾಕಲಾಗಿದೆ. ನೋಡಿ, ಬೆಳ್ಳಂ ಬೆಳಗ್ಗೆ ಪ್ರತಿಷ್ಠಿತ ಮಂತ್ರಿ ಮಾಲ್ಗೆ ಮತ್ತೆ ಜಿ ಬಿ ಎ ಬೀಗ ಹಾಕಿದೆ. ನಾನಾಗಲೇ ಉಲ್ಲೇಖ ಮಾಡ್ತಿದ್ದೆ, ಹಿಂದೆ ಬಿ ಬಿ ಎಂ ಪಿ ಈಗ ಜಿ ಬಿ ಎ. ಬೀಗ ಹಾಕುವ ಪ್ರಕ್ರಿಯೆ ಮಾತ್ರ ನಿರಂತರವಾಗಿ ನಡೀತಾ ಇದೆ. ಜಿ ಬಿ ಎಗೆ ಆಸ್ತಿ ತೆರಿಗೆ ಕಟ್ಟುವುದಕ್ಕೆ ಮಂತ್ರಿ ಮಾಲ್ ಯಾಕೆ ಈ ರೀತಿ ಕಳ್ಳಾಟವನ್ನು ಮಾಡ್ತಾ ಇದೆ? ಸಹಜವಾಗಿ ಮೂಡುವಂಥ ಪ್ರಶ್ನೆ, ಒಂದಾ ಕಳ್ಳಾಟ, ಇಲ್ಲ ಅಂದರೆ ಆರ್ಥಿಕವಾಗಿ ಏನಾದರೂ ವ್ಯತ್ಯಾಸಗಳಾಗಿರಬೇಕು. ಹಲವು ಬಾರಿ ಛೀಮಾರಿ ಹಾಕಿದ್ರೂ ಕೂಡ ಕೋಟಿ ಕೋಟಿ ತೆರಿಗೆಯನ್ನು ಮಾಲ್ ಕಟ್ತಾ ಇಲ್ಲ. ಹಾಗಾಗಿ ಜಿ ಬಿ ಎ ಮಗದೊಮ್ಮೆ ಸಮರ ಸಾರಿದೆ. ಹಲವು ಬಾರಿ ಛೀಮಾರಿ ಹಾಕಿದ್ರೂ ಕೂಡ ಹಾಗಾದರೆ ಯಾಕೆ ಮಂತ್ರಿ ಮಾಲ್ ತೆರಿಗೆಯನ್ನು ಕಟ್ತಿಲ್ಲ ಅನ್ನೋದು ಸದ್ಯದ ಪ್ರಶ್ನೆ. ಹೀಗಾಗಿ ಆಸ್ತಿ ತೆರಿಗೆ ಕಟ್ಟದ ಬೃಹತ್ ಮಾಲ್ಗೆ ಜಿ ಬಿ ಎ ಬೀಗ ಹಾಕಿದೆ.